ಒಂದು ಕ್ಷಣದಲ್ಲಿ ವಿಮಾನ ನೆಲಕ್ಕೆ ಬಿದ್ದೇ ಬಿಟ್ಟಿತು. ಇದು ಗುಜರಾತ್ನಲ್ಲಿ ನಡೆದ ದಾರುಣ ವಿಮಾನ ಅಪಘಾತ. 241 ಅಮೂಲ್ಯ ಜೀವಗಳು ಕಳೆದು ಹೋದವು. ನಿಜಕ್ಕೂ ಏನಾಯ್ತು ಎಂಬ ಪ್ರಶ್ನೆ ಮಾತ್ರ ಉಳಿದು ಹೋಯಿತು. ಈಗ ಎಲ್ಲರ ಕಣ್ಣು ಬ್ಲ್ಯಾಕ್ ಬಾಕ್ಸ್ ಮೇಲೆ. ಹಾಗಿದ್ರೆ ಈ ಬ್ಲ್ಯಾಕ್ ಬಾಕ್ಸ್ ಅಂದ್ರೆ ಏನು? ಬ್ಲ್ಯಾಕ್ ಬಾಕ್ಸ್ ಒಳಗಿನ ಮಾಹಿತಿ ಕತ್ತಲೆಯೊಳಗಿನ ಸತ್ಯಕ್ಕೆ ಬೆಳಕು ಚೆಲ್ಲಬಲ್ಲದು. ವಿಮಾನದ ಬ್ಲ್ಯಾಕ್ ಬಾಕ್ಸ್ ಅಂದರೆ ಒಂದು ಪ್ರಬಲ ಡೇಟಾ ಸಂಗ್ರಹಣಾ ಯಂತ್ರ. ಇದು ಎರಡು ಭಾಗಗಳಿಂದ ಕೂಡಿರುತ್ತದೆ. ಒಂದು ಫ್ಲೈಟ್ ಡಾಟಾ ರೆಕಾರ್ಡರ್. ಇದು ವಿಮಾನದ ವೇಗ, ಎತ್ತರ, ಇಂಧನ ಪ್ರಮಾಣ, ಇಂಜಿನ್ ಸ್ಥಿತಿ ಮುಂತಾದ ತಾಂತ್ರಿಕ ಮಾಹಿತಿ ದಾಖಲಿಸುತ್ತದೆ. ಇನ್ನೊಂದು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಪೈಲಟ್ ಮತ್ತು ಸಹಾಯಕ ಪೈಲಟ್ಗಳ ಮಾತು, ಎಚ್ಚರಿಕೆ ಸಿಗ್ನಲ್, ಆಕಸ್ಮಿಕ ಶಬ್ದಗಳು ಕೂಡ ಇದರಲ್ಲಿ ಸೆರೆ ಹಿಡಿಯಲಾಗಿರುತ್ತದೆ. ಹಾಗಿದ್ರೆ ಈ ಬ್ಲ್ಯಾಕ್ ಬಾಕ್ಸ್ ಯಾಕೆ ಅಷ್ಟೊಂದು ಮುಖ್ಯ? ವಿಮಾನ ನಾಶವಾದರೂ ಸತ್ಯವನ್ನು ಮರೆಮಾಚಲಾಗದು. ಇದು ಅಪಘಾತದ ನಿಖರ ಕಾರಣವನ್ನು ತಿಳಿಸಲು ಸಹಾಯ ಮಾಡುತ್ತದೆ. ಭವಿಷ್ಯದ ವಿಮಾನ ಸುರಕ್ಷತೆಯ ಪರಿಗಣನೆಗೆ ಮಾರ್ಗದರ್ಶಿಯಾಗುತ್ತದೆ. ಪೈಲಟ್ ಮತ್ತು ತಾಂತ್ರಿಕ ದೋಷಗಳ ಪರಿಗಣನೆಗೆ ಸಾಕ್ಷ್ಯ ನೀಡುತ್ತದೆ. ಅಪಘಾತದಲ್ಲಿ ಮೃತಪಟ್ಟ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ಪ್ರಾರ್ಥನೆಗಳ ಜೊತೆಗೆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಸಿಗುವ ಸತ್ಯವು ಭವಿಷ್ಯದಲ್ಲಿನ ಜೀವರಕ್ಷಣೆಗೆ ಬೆಳಕು ನೀಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸ್ಟೋರೀಸ್ ಯೂನಿವರ್ಸಿಟಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.